ಓಲಾ ಕ್ಯಾಬ್ನಲ್ಲಿ ಪ್ರಯಾಣಿಸುವ ಮುನ್ನ ಎಚ್ಚರ ಎಚ್ಚರ. ಸಿಲಿಕಾನ್ ಸಿಟಿಯಲ್ಲಿ ಸಿಕ್ಕಿ ಬಿದ್ದಿದ್ದಾನೆ ಸುಲಿಗೆಕೋರ ಓಲಾ ಡ್ರೈವರ್. ಇವನ ಕ್ಯಾಬ್ ಹತ್ತಿದ್ರೆ ಐದು ಸಾವಿರ ರೂಪಾಯಿ ಫಿಕ್ಸ್. ಈತನ ಖತರ್ನಾಕ್ ಪ್ಲಾನ್ಗೆ ಪೊಲೀಸರೇ ಸುಸ್ತು. ಏರ್ಪೋರ್ಟ್ನಿಂದ ಬೆಂಗಳೂರಿನಲ್ಲಿ ಎಲ್ಲೇ ಹೋದ್ರೂ ಐದು ಸಾವಿರ ರೂಪಾಯಿ ಚಾರ್ಜ್. ಒಂದೇ ಸ್ಕ್ರೀನ್ ಶಾಟ್ ಇಟ್ಟುಕೊಂಡು ಹತ್ತಾರು ಜನರಿಗೆ ವಂಚನೆ. ಕೊನೆಗೂ ಏರ್ಪೋರ್ಟ್ ಪೊಲೀಸರ ಬಲೆಗೆ ಬಿದ್ದ ಮಹಾವಂಚಕ ಭರತ್ ಬಂಧಿತ ಓಲಾ ಡ್ರೈವರ್. ಐದು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿಯ ಸ್ಕ್ರೀನ್ ಶಾಟ್ ಇಟ್ಟುಕೊಂಡು ವಂಚನೆ. ಬೆಂಗಳೂರಿನಲ್ಲಿ ಪ್ರಯಾಣಿಕರನ್ನ ಯಾಮಾರಿಸ್ತಾ ಇದ್ದ ಒಬ್ಬ ಖತರ್ನಾಕ್ ಓಲಾ ಡ್ರೈವರ್ ಅನ್ನ ಕೊನೆಗೂ ಏರ್ಪೋರ್ಟ್ ಪೊಲೀಸರು ಬಂಧಿಸಿದ್ದಾರೆ. ಭರತ್ ಬಂಧಿತ ಓಲಾ ಡ್ರೈವರ್. ಅವನು ಯಾವ ರೀತಿ ಪ್ರಯಾಣಿಕರನ್ನ ವಂಚಿಸ್ತಾ ಇದ್ದ ಅನ್ನೋದನ್ನ ನೋಡಿ ಆತನ ಖತರ್ನಾಕ್ ಪ್ಲಾನ್ಗೆ ಪೊಲೀಸರೇ ಸುಸ್ತಾಗಿ ಹೋಗಿದ್ದಾರೆ. ಆತ ರಾತ್ರಿ ವೇಳೆ ತನ್ನ ಕೆಲ್ಸವನ್ನ ಶುರು ಮಾಡ್ಕೊಳ್ತಾ ಇದ್ದ. ರಾತ್ರಿ ವೇಳೆ ಓಲಾ ಆಪ್ ಅನ್ನ ಆನ್ ಮಾಡ್ಕೊಂಡು ಕೆಲ್ಸಕ್ಕೆ ಬರ್ತಾ ಇದ್ದ. ಆ ಸಂದರ್ಭದಲ್ಲಿ ಪ್ರಯಾಣಿಕರನ್ನ ಆತ ವಂಚಿಸ್ತಾ ಇದ್ದ. ಏರ್ಪೋರ್ಟ್ ನಿಂದ ಕ್ಯಾಬ್ ಬುಕ್ ಮಾಡುವಂತಹ ಪ್ಯಾಸೆಂಜರ್ಸೇ ಅವನ ಪ್ರಮುಖ ಟಾರ್ಗೆಟ್ ಆಗಿದ್ರು. ಯಾರೇ ಏರ್ಪೋರ್ಟ್ ನಿಂದ ಬೆಂಗಳೂರಿನ ಎಲ್ಲೇ ಹೋಗ್ಲಿ ಆತ ಐದು ಸಾವಿರ ರೂಪಾಯಿ ಅವರಿಗೆ ಚಾರ್ಜ್ ಅನ್ನ ಮಾಡ್ತಾ ಇದ್ದ. ಒಂದು ಟ್ರಿಪ್ಗೆ ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದ ಆರೋಪಿ ಭರತ್. ಪ್ರಯಾಣಿಕರು ಇದನ್ನ ನೋಡಿ ಶಾಕ್ ಆಗ್ತಾ ಇದ್ರು. ಇಷ್ಟೊಂದು ಹಣ ಆಯ್ತಾ ಅಂತ ಆತನನ್ನ ಪ್ರಶ್ನೆ ಮಾಡ್ತಾ ಇದ್ರು. ಆಗ ಆತ ಹೌದು ಅಷ್ಟಾಯ್ತು ಅಂತ ಜಗಳ ಮಾಡ್ತಾ ಇದ್ದ. ಬೇರೆ ದಾರಿ ಕಾಣದೆ ಪ್ರಯಾಣಿಕರು ಆತನಿಗೆ ದುಡ್ಡನ್ನ ಕೊಡ್ತಾ ಇದ್ರು. ಇನ್ನು ಕಸ್ಟಮರ್ ಕೇರ್ಗೆ ಕರೆ ಮಾಡಿ ಮಾತನಾಡಿ ಅಂತ ಆತ ಹೇಳ್ತಾ ಇದ್ದ, ಧೈರ್ಯದಿಂದ ಹೇಳ್ತಾ ಇದ್ದ. ಯಾಕಂತಂದ್ರೆ ರಾತ್ರಿ ವೇಳೆ ಕಸ್ಟಮರ್ ಕೇರ್ ಇರೋದಿಲ್ಲ ಅನ್ನೋದು ಆತನಿಗೆ ಗೊತ್ತಿದೆ. ಹಾಗಾಗಿ ಆ ರೀತಿ ವಂಚನೆಯನ್ನ ಮಾಡ್ತಾ ಇದ್ದ. ತನ್ನ ಬಳಿ ಐದು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿಯ ಒಂದು ಸ್ಕ್ರೀನ್ ಶಾಟ್ ಅನ್ನ ಇಟ್ಕೊಂಡಿದ್ದ. ಇಷ್ಟಾಗಿದೆ ಅಂತ ಅದನ್ನೇ ತೋರಿಸಿ ಎಲ್ರಿಗೂ ಕೂಡ ವಂಚನೆಯನ್ನ ಮಾಡ್ತಾ ಇದ್ದ. ಕೊನೆಗೂ ಈ ವಂಚಕನನ್ನ ಪೊಲೀಸರು ಸೆರೆ ಹಿಡಿದಿದ್ದಾರೆ. ಏರ್ಪೋರ್ಟ್ ಪೊಲೀಸರು ಓಲಾ ಡ್ರೈವರ್ ಭರತ್ನನ್ನ ಇದೀಗ ಹೆಡೆಮುರಿ ಕಟ್ಟಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.